ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇವತ್ತು ಹೇಗೆ ರೆಡಿ ಆಗಿದ್ದೀನಿ. ಇವತ್ತು ನಮ್ಮ ಮೈದನನ ವಲಿಮಾ ಕಾರ್ಯಕ್ರಮ ಇದೆ ಫ್ರೆಂಡ್ಸ್. ಅದಕ್ಕೆ ನೋಡಿ, ನಮ್ಮ ಅತ್ತೆ ಊರಲ್ಲಿ ಶಾದಿ ಮಹಲ್ಗೆ ಬಂದಿದ್ದೀವಿ. ಈ ಶಾದಿ ಮಹಲ್ ಹೆಸರು RMM king palace ಅಂತ ಇದೆ ಫ್ರೆಂಡ್ಸ್. ತುಂಬಾ ದೊಡ್ಡದಾಗಿದೆ ಫ್ರೆಂಡ್ಸ್. ಇದು ನೋಡಿ, ಫಂಕ್ಷನ್ ಹಾಲ್ ಇದು ಎಷ್ಟೊಂದು ದೊಡ್ಡದಾಗಿದೆ. ಟೂ ಟೂ ಸ್ಟೆಪ್ ಇದೆ ಫ್ರೆಂಡ್ಸ್ ಇದು. ನೋಡಿ, ಇವಾಗ ಇನ್ನೊಂದು ಸ್ಟೆಪ್ ನಾನು ತೋರಿಸ್ತೀನಿ. ಇವಾಗ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ, ಇವಾಗ ನಾನು ಕೆಳಗಡೆ ಹೋಗ್ತಾ ಇದ್ದಲ್ಲ, ಇನ್ನೊಂದು ಸ್ಟೆಪ್ಪು ತೋರಿಸ್ಬೇಕಂದ್ರೆ ಇಲ್ಲಿ ನೋಡಿ, ನಮ್ಮ ಅತ್ತಿಗೆ, ನಮ್ಮ ಭಾವಿ ಕಾಣಿಸ್ತಿದ್ರು. ಹಾಗೆ ಅವ್ರಿಗೆ ಮಾತಾಡಿಸ್ಕೊಂಡೆ. ಎರಡನೇ ಭಾವನ ಹೆಂಡತಿ ಇವರು. ಹಾಗೆ ಅವ್ರು ಮಾತಾಡಿಸ್ಕೊಂಡಿಂದ ಮತ್ತು ಇವಾಗ ಬನ್ನಿ ಫ್ರೆಂಡ್ಸು, ಇವತ್ತಿನ ಅಡುಗೆ ವಲೀಮಾ ಕಾರ್ಯಕ್ರಮದ ಅಡುಗೆಗಳು ಸ್ಪೆಷಲ್ಲಾಗಿ ಮಾಡಿಸಿದ್ದಾರೆ. ನಮ್ಮ ಅತ್ತೆಯವರು ಮನೆ ಕಡೆಯಿಂದನೇ ಇವತ್ತಿನ ಕಾರ್ಯಕ್ರಮ ಮತ್ತು ಊಟ ಅಡುಗೆಗಳೆಲ್ಲ ಎಷ್ಟೊಂದು ಸ್ಪೆಷಲ್ ಅಂದರೆ ನೋಡಿ, ನಾನ್ ವೆಜ್ ಪ್ರಿಯಕರಾಗಿದ್ದರೆ ನೋಡಿದವ್ರಿಗೆ ನೀರೇ ಬರುತ್ತೆ ಬಾಯಲ್ಲಿ. ನೋಡಿ ಫ್ರೆಂಡ್ಸ್. ಇವಾಗ ಊಟ ಅಂತೂ ಮುಗೀತಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ನಮ್ಮ ಆಂಧ್ರ ಸ್ಟೈಲಿನ ಟಪಂಗುಚಿ ಸ್ಟೆಪ್.
ನೋಡಿ ಫ್ರೆಂಡ್ಸ್, ವಲೀಮಾ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ನೋಡಿ, ಇವಾಗ ಹೂ ಮುಡಿಸ್ತಾರೆ ಫ್ರೆಂಡ್ಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಪೆಷಲ್ ಗೆಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಹೀರಾ, ಹೀರಾ ಅಂತ ಹೇಳಿಬಿಟ್ಟು ಇದರ ಹೆಸರು. ನಮ್ಮ ಅತ್ತೆಯವರು ಸಾಕ್ತಾ ಇದ್ದಾರೆ ಫ್ರೆಂಡ್ಸು. ಇದು ಮೊದಲು ಬಾಂಬೆಯಲ್ಲಿ ಇತ್ತು. ಬಾಂಬೆಯಲ್ಲಿ ನಮ್ಮ ಭಾವ ಅವರು ಸಾಕ್ತಾ ಇದ್ರು ಫ್ರೆಂಡ್ಸ್. ಇವಾಗ ನಮ್ಮ ಅತ್ತೆ ಮನೆಯಲ್ಲಿ ಸಾಕ್ತಾ ಇದ್ದಾರೆ. ಮತ್ತು ಇದು ಹೀರಾ ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದ ಹಾಗೆ ಫ್ರೆಂಡ್ಸ್. ಅದಕ್ಕೆ ಇದಕ್ಕೂ ತೊಗೊಂಡು ಬಂದಿದ್ದೀವಿ ನೋಡಿ ಶಾದಿ ಮಹಲ್ಗೆ. ಮತ್ತು ಇದು ನಾನು ಫಸ್ಟ್ ಮುಂಚೆನೂ ನಾನು ಆಂಧ್ರಕ್ಕೆ ಬಂದಾಗೆ ಹೀರಾಗೆ ನಾನು ತೋರಿಸಿದ್ದೀನಿ. ಯಾರಿಗೆ ಗೊತ್ತಿಲ್ಲ, ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನೋಡಿ ನಮ್ಮ ಹೀರಾ ಹೇಗೆ ಕಾಣಿಸ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಫಂಕ್ಷನ್ ಮುಗಿಯೋಷ್ಟಿಗೆ ಕರೆಂಟ್ ಹೋಗಿ ಎಲ್ಲ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಇಲ್ಲಿ ನೋಡಿ. ಸಿಡಿಲು ಎಲ್ಲ ಗುಡುಗು ಸೌಂಡ್ ಫುಲ್ ಬರ್ತಾ ಇದೆ. ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗ್ಬೇಕಂದ್ರೆ ಎಲ್ಲರೂ ಕರೆಂಟಿಂದ ವೇಟ್ ಮಾಡ್ತಾ ಇದ್ದಾರೆ, ಬಟ್ ಕರೆಂಟೇ ಬರ್ತಾ ಇಲ್ಲ ನೋಡಿ. ಒಳಗಡೆ ಎಲ್ಲ ಎಷ್ಟು ಕತ್ಲಾಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಫಂಕ್ಷನ್ ಎಲ್ಲ ನೋಡಿ ಫ್ರೆಂಡ್ಸ್, ಒಳಗಡೆ ಎಲ್ಲ ಎಷ್ಟೊಂದು ಕತ್ಲಾಗ್ಬಿಟ್ಟಿದೆ, ಏನು ಕಾಣಿಸ್ತಾನೆ ಇಲ್ಲ ಅಂತ ಅಂತ ಇದೆ. ಅಷ್ಟೊತ್ತಿಗೆ ನಮ್ಮ ಭಾವಿ ಬಂದು ನನಗೆ ಟಾರ್ಚಿಂದು ಬೆಳಕು ಹಾಕ್ತಾಯಿದ್ರು. ಬಾಡಿ ನೀವು ಮಾತಾಡಿ, ನಾನು ಟಾರ್ಚ್ ಹಾಕ್ತೀನಿ ಅಂತ ಹೇಳ್ತಾಯಿದ್ರು. ನೋಡಿ ಇಲ್ಲಿ ಇವರು, ನಾನು, ಇನ್ನೂ ಮೂರು ಜನ ಇದ್ದೀವಿ ಫ್ರೆಂಡ್ಸ್. ಎಲ್ಲರೂ ಐದು ಜನ ನಾವು ಸೊಸೆ. ನಾವೆಲ್ಲರೂ ತುಂಬಾ ಕ್ಲೋಸ್ ಫ್ರೆಂಡ್ಲಿ ಆಗಿ ಇರ್ತೀವಿ ಫ್ರೆಂಡ್ಸ್ ಯಾವಾಗಲೂ. ನೋಡಿ ಆಯಿತು ಫ್ರೆಂಡ್ಸು. ನೋಡಿ ನಾನು ಇವಾಗ ಇವತ್ತಿನ ವ್ಲಾಗು ಇಲ್ಲಿವರೆಗೆ ಮುಗಿಸ್ತೀನಿ. ಯಾರೆಲ್ಲ ನಮ್ಮ ವ್ಲಾಗು ಸ್ವಲ್ಪ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.